ಭಗವಂತ ಇವತ್ತಿಗೂ ನೋಡಿ, ಇಷ್ಟರ ನಡುವೆ ಇಷ್ಟು ಪ್ರಾಪಗ್ಯಾಂಡ ಇಷ್ಟು ಮಾಡಿದ್ರು ಕೂಡ ಹಬ್ಬ ಹರಿದಿನ ಬಂತು ಅಂತಂದರೆ ಇವ್ರು ಪ್ಯಾಂಟ್ ಹಾಕ್ಕೊಂಡೇ ಪೂಜೆ ಆದರೂ ಮಾಡ್ತಾರೆ, ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡೇ ದೇವಸ್ಥಾನಕ್ಕೆ ಹೋಗ್ತಾರೆ. ಅಂದರೆ ಮಾಡಬೇಕು ಅನ್ನೋ ಹಂಬಲ ಇದೆ, ಹೆಂಗೆ ಮಾಡಬೇಕು ಅಂತ ಗೊತ್ತಿಲ್ಲ, ಸಂಸ್ಕಾರ ಕೊಟ್ಟಿಲ್ಲ. ಒಳಗಡೆ ಅವ್ರಿಗೆ ಆ ಒಂದು ಇದಿದೆ, ಸಂಸ್ಕಾರ ಇದೆ, ಸಂಸ್ಕರಣ ಆಗಿಲ್ಲ, ಸಂಸ್ಕೃತಿ ಕೊಟ್ಟಿಲ್ಲ ಅವ್ರಿಗೆ.
ಹೌದು.
ಅದು ಕೊಟ್ಟುಬಿಟ್ರೆ ಚೆನ್ನಾಗಾಗ್ಬಿಡ್ತಾರೆ.
ಎಕ್ಸಾಕ್ಟ್ಲಿ.
ಸೊ ಹೀಗೆ ಈ ಹಬ್ಬ ಹರಿದಿನಗಳು ಇರೋದೇ ಅದಕ್ಕೆ.
ಹ್ಮ್ ಹ್ಮ್.
ಬರೀ ದಿನ ಹೆಂಗಾರು ಅಟ್ಲೀಸ್ಟ್ ಹಬ್ಬದ ದಿನ ನೀನು ವಿಶಿಷ್ಟವಾಗಿ ಒಳ್ಳೆ ಬಟ್ಟೆ ಹಾಕೋ, ಅಭ್ಯಂಗ ಸ್ನಾನ ಮಾಡು, ಎಷ್ಟು ಆರೋಗ್ಯಕರವಾಗಿದೆ ಅಭ್ಯಂಗ.
ಹ್ಮ್.
ಮನೆಯ ಹಿರಿಯ ಹೆಂಗಸು, ಅಮ್ಮ, ಅಜ್ಜಿ ಅವ್ರು ಬಂದು ತಿಲಕ ಹಚ್ಬಿಟ್ಟು ತಲೆಗೆ ಎಣ್ಣೆ ಅಂಟ್ಬಿಟ್ಟು ಬಿಡ್ತಾರೆ. ಆಮೇಲೆ ಒಬ್ರಿಗೊಬ್ರು ಅಭ್ಯಂಗ ಮಾಡ್ಕೊಳ್ತಾರೆ, ಅಣ್ಣ ತಮ್ಮಂದರು ಅಕ್ಕ ತಂಗಿರು ಒಬ್ರಿಗೊಬ್ರು ಅಭ್ಯಂಗ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಬಿಸಿ ಬಿಸಿಯಾಗಿ ಒಳ್ಳೆ ಘಮ ಘಮ ಅಂತ ಎಣ್ಣೆ ಹಚ್ಕೊಂಡು ಬಿಸಿ ಬಿಸಿಯಾಗಿ ಹಂಡೆ ಒಲೆಯುರಿ ಸ್ನಾನ ಮಾಡ್ತಾರೆ, ಹೊಸ ಬಟ್ಟೆ ಹಾಕ್ಕೊಳ್ತಾರೆ, ಗುರು ಹಿರಿಯರಿಗೆ ನಮಸ್ಕಾರ ಮಾಡ್ತಾರೆ, ಕೂಡಿ ಎಲ್ಲರೂ ಪೂಜೆ ಮಾಡ್ತಾರೆ, ಆಮೇಲೆ ಎಲ್ಲರೂ ಪ್ರಸಾದ ಹಂಚ್ಕೊಳ್ತಾರೆ, ದೇವಸ್ಥಾನಗಳಿಗೆ ಹೋಗ್ತಾರೆ, ಹರಿಕತೆ ಕೇಳ್ತಾರೆ, ಗೀತ ನೃತ್ಯಗಳಲ್ಲಿ ಭಾಗವಹಿಸ್ತಾರೆ, ಬಂಧು ಮಿತ್ರನ ಕರೀತಾರೆ, ಹಂಚ್ಕೊಂಡು ಊಟ ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಹಬ್ಬದ ದಿನ ನಾವು ಒಬ್ಬರೇ ತಿನ್ನೋ ಪ್ರಶ್ನೆನೇ ಇಲ್ಲ. ನಮ್ಮನೆ ಚಿತ್ರಾನ್ನ ಆಂಬೊಡೆ ಒಂದು ಸ್ವಲ್ಪ ಆದರೂ ಪಕ್ಕದ ಮನೆಗೆ ಹೋಗಲೇಬೇಕು, ಯಾರೋ ಒಬ್ರಿಗೆ ನಾವು ಕೊಡಲೇಬೇಕು ಹಬ್ಬದ ದಿನ.
ಹೌದು.
ಆ ಹಂಚಿಕೊಳ್ಳುವಂಥದ್ದು ಇದೆಲ್ಲ ಹೈಲೈಟ್ ಮಾಡೋಕ್ಕೆ ಹಬ್ಬ ಬರೋದು.
ಹೌದು.
ಅದನ್ನೇ ಅರ್ಥ ಮಾಡಿ ಕಮ್ ಎಲ್ಲ it's all in the mind. ಏನು ಏನು ಆಲ್ ಏನು ಆಲ್ ಇನ್ the mind?
ಹ್ಮ್.
ಕೆಲವ್ರು ಏನೇನೋ style, don't you not have to wear it on your sleeves. ನೋಡಿ, ಇದೆಲ್ಲ narratives, left is narrative, don't wear it on the sleeves ಅಂದರೆ ಏನರ್ಥ? ಏನು ತೋರಿಸ್ಕೋಬೇಡ, ಏನು ಇನ್ನೇನು ಉಳೀತು ಕೊನೆಗೆ? ಮಕ್ಕಳಿಗೇನು ಕೊಡ್ತೀವಿ ನಾವು? ನಮ್ಮತನ ಏನಿದೆ?
ಎಕ್ಸಾಕ್ಟ್ಲಿ.
ಹತ್ತು ಸಾವಿರ ವರ್ಷದ ಒಂದು ಗೀತ, ಈ ನಮ್ಮ ಶಿಲ್ಪಗಳು ನೋಡಿದ್ರೆ, ಚಿತ್ರಗಳು ನೋಡಿದ್ರೆ, ಶಾಸ್ತ್ರಗಳು ನೋಡಿದ್ರೆ ಇಷ್ಟು ಕಲರ್ ಇದೆಯಲ್ಲ, ಒಂದೇ ಪೀಳಿಗೆಯಲ್ಲಿ ಎಲ್ಲ ಕಳ್ಕೊಳ್ಳೋವಂಥ ಮೂರ್ಖರು ನಾವು ಆಗ್ತಿದ್ದೀವಲ್ಲ.
ಹ್ಮ್. ಹೌದು.
ಏನೂ ಇಲ್ಲ, ಏನೂ ಅವರೇನು ಚೆನ್ನಾಗಿ ಬದುಕಲಿಲ್ವ? ಅದ್ಭುತವಾಗಿ ನಮಗಿಂತ ಫ್ಯಾಷನೇಬಲ್ ಆಗಿದ್ದರು.
ಚೆನ್ನಾಗಿ, ಹೌದು.
ಯಾಕೆಂದರೆ ಅವ್ರಿಗೆ ಸ್ವಂತ ಬುದ್ಧಿ ಇತ್ತು, ನಮಗೆ ಐಡಿಯಾ ಸ್ವಂತ ಫ್ಯಾಷನ್ನೇ ಇಲ್ಲ ನಮಗೆ.
ಕರೆಕ್ಟ್.
ಅವ್ರು ಮಾಡಿದ್ರೆ copy copy paste copy paste model ಹಾಕೋತಿದ್ದೀವಿ ನಾವು.
ಯಾರು ಇಂಪೋಸ್ ಮಾಡಿದ್ದನ್ನ ಅಷ್ಟೆ.
ಎಲ್ಲಿವರೆಗೂ ಕಾಪಿ ಪೇಸ್ಟ್ ಆಗಿರ್ತೀವೋ ಇವ್ರು ಕೊಡೋ ನ್ಯಾರೇಟಿವ್ಸ್ನೆಲ್ಲ ತೊಗೊಳ್ತೀವಿ.
ಅಷ್ಟೆ.
ಇವ್ರು ಯಾರು ಹೇಳೋದಕ್ಕೆ, ಬಟ್ ಯಾಕೆ ಟಾರ್ಗೆಟ್ ಮಾಡೋದಕ್ಕೆ?
ಹ್ಮ್.
ಅಫ್ಕೋರ್ಸ್ ನಾವು ಹದದಲ್ಲಿ ಮಾಡಬೇಕು, ಯಾವುದೂ ಕೂಡ ಪ್ರಕೃತಿಗೆ ಹಾನಿ ಆಗಬಾರ್ದು, ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು.
ಹ್ಮ್.
ಬೀದಿಯಲ್ಲೆಲ್ಲ ನಿಂತ್ಕೊಂಡು ಇನ್ನೊಬ್ರಿಗೆ ಅಡ್ಡ ಆಗೋ ಥರ ಪ್ರಾರ್ಥನೆ ಮಾಡುವಂಥ ಹುಚ್ಚುತನ ಎಲ್ಲ ನಾವು ಮಾಡಬಾರ್ದು.
ಹೌದು.
ಅವ್ರು ಮಾಡಿದ್ರೆ ಸುಮ್ಮನಿರ್ತಾರೆ. ನಾವು ಸುಮ್ಮನೆ ಒಂದು ಅಣ್ಣಮ್ಮ ದೇವಿದೊಂದು ಚಿಕ್ಕ ಮೆರವಣಿಗೆ ಭಜನೆ ಮಾಡ್ಕೊಂಡು ಒಂದು ನೂರು ಜನ ಅಥವಾ ಒಂದು ಐವತ್ತು ಜನ ಹೋಗ್ತೀವಿ ಅಂದರೆ ಎಷ್ಟು ಕಷ್ಟ ಇದೆ ಗೊತ್ತಾ?
ಎಕ್ಸಾಕ್ಟ್ಲಿ.
ಒಂದು ಪರ್ಮಿಷನ್ ಸಿಕ್ಕೋದಕ್ಕೆ ಮೇಯ್ನ್ ರೋಡಲ್ಲಿ ಹೋಗೋ ಹಾಗಿಲ್ಲ ನಾವು, ಸರ್ವಿಸ್ ರೋಡಲ್ಲೂ ಏನೋ ಪೊಲೀಸ್ ನಿಂತು ನಾವು ಏನು ಮಾಡಿಬಿಡ್ತೀವೋ ಅನ್ನೋ ಥರ.
ಗಣೇಶ್ ಚತು ಗಣೇಶ್ ಚತುರ್ಥಿ. ಹೌದು. ಹೌದು.
ನಾವು ಒಂದಷ್ಟು ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಸೇರಿಕೊಂಡು ಐವತ್ತು ಜನ ಇರ್ತೀವಿ, ಮಕ್ಕಳ ಜೊತೆ ಒಂದು ವಿವೇಕಾನಂದ ಹೆಸರಲ್ಲಿ ಒಂದು ಯೂತ್ ಡೇ ಸೆಲೆಬ್ರೇಷನ್, ಎಷ್ಟು ಕಷ್ಟ ಆಗುತ್ತೆ.
ಹ್ಮ್. ಮತ್ತೆ
ಅವ್ರು ಪರ್ಮಿಷನ್ ತೊಗೊಳ್ತಾರೆ, ಅವರು ಮುಖ್ಯ ರಸ್ತೆಗಳೆಲ್ಲ ಬಂಧಿಸ್ತಾರೆ, ಬಾಯಿ ಮುಚ್ಕೊಂಡಿರ್ತಾರೆ. ಎಷ್ಟು ಕಾಲ ಈ ಪಕ್ಷಪಾತ?
ಅದರಲ್ಲಿ ಬೇರೆ ನಮ್ಮ ಏರಿಯಾದಲ್ಲಿ ಬರಬಾರ್ದು ಅಂಥದ್ದು ಬೇರೆ.
ಹಾಂ, ಯಾವ್ದು ನಮ್ಮ ಏರಿಯಾ ನಿಮ್ಮ ಏರಿಯಾ, ನಾವು ಹಾಗೆ ಹೇಳಿದ್ರೆ ಇವ್ರಿಗೆ ಇರೋಕ್ಕಾಗ್ತಿತ್ತಾ? ಇಲ್ಲಿ ಬಂದು ಇದ್ಬಿಟ್ಟು ಉಪ್ಪು ತಿಂದ ಮನೆಗೆ ದ್ರೋಹ ಬಗೆಯೋದು ಅಂತ ಈಗ ನಂದೇ ಗೆಟೌಟ್ ಅಂತ ಹೇಳಿದ್ರೆ ಅದು ತಪ್ಪಾಗತ್ತೆ.
ಹ್ಮ್. ಹೌದು, ಅದೇ. ಹ್ಮ್. ಹೌದು, ಅದೇ.
ಈ ನಾವೆಲ್ಲರೂ ಕೂಡಿ ಬದುಕಬೇಕು.
ಸೀರಿಯಸ್. ಹೌದು.
ಮತ್ತು ಅದಕ್ಕೆ ಕ ಒಂದೇ ದಾರಿ ಏನು ಅಂದರೆ, ಈ ದೇಶದ ಈ ನೆಲದ ಸಂಸ್ಕೃತಿ ಯಾವ ಮತವಾದರೂ ಮಾಡ್ಕೊಳ್ಳಪ್ಪ ನೀವು, ಯಾವುದೋ ಪರಕೀಯ ಮತ ಒಪ್ಕೊಂಡಾಯಿತು, ಯಾವುದೋ ಕಾಲದಲ್ಲಿ ಪ್ರಾರಬ್ಧ ಕರ್ಮ ಮತಾಂತರವಾಗೋಯ್ತು ಸರಿ, ಅದನ್ನು ಮನೇಲಿ ಮಾಡ್ಕೊಳ್ಳಿ.
ಹ್ಮ್. ಹ್ಮ್.
ಆದರೆ ಈ ದೇಶಕ್ಕೆ ಸಂಬಂಧಪಟ್ಟ ಹಾಗೆ ಬಂದಾಗ ಈ ದೇಶದ ಈ ನೆಲದಲ್ಲಿ ಸಾವಿರಾರು ವರ್ಷಗಳಿಂದ ಚಾಲನೆಯಲ್ಲಿರುವಂಥ ಹೋಳಿ ಹಬ್ಬ, ದೀಪಾವಳಿ ಹಬ್ಬ, ಈ ದೇಶದ ಸಂಸ್ಕೃತಿ, ಈ ಪ್ರಕೃತಿಯ ಆರಾಧನೆ, ಈ ಸಂತೋಷ, ಇದ್ರಲ್ಲಿ ಭಾಗವಹಿಸದೆ ಹೋದರೆ ನೀನು ಅವ್ರಿಗೆ ಯಾರಿಗೂ ವಿಶ್ ಮಾಡಬಾರ್ದು ಹಿಂದೂಗಳಿಗೆ, ಇದು ಆ ಟ್ರೈನಿಂಗ್ ಕೊಡೋದು, ಇದು ತುಂಬ ಮಾರಕ, ದೇಶದ ಒಂದು ಸಂಘಟನೆಗೆ ಮಾರಕವಾದದ್ದು, ತುಂಬ ಡೇಂಜರಸ್ ಇದು, ದೇಶವನ್ನೇ ಮುರಿದಾಕುವಂಥದ್ದು ಮತ್ತು ಇಲ್ಲಿನ ಸ್ಥಳೀಯತೆ, ದೇಶೀಯತೆಯನ್ನೇ ನಾಶ ಮಾಡುವಂಥದ್ದು.
ಹ್ಮ್. ಹೌದು. ಹ್ಮ್.
ಈ ಅರ್ಥದಲ್ಲಿ ನಾವು ತಿಳ್ಕೊಂಡ್ರೆ ಮಾತ್ರ, ನಾವು ಎಚ್ಚೆತ್ಕೊಂಡ್ರೆ ಮಾತ್ರ ಉಳ್ಸೋಕ್ಕೆ ಸಾಧ್ಯ.
ಹ್ಮ್.
ಈ ನ್ಯಾರೇಟಿವ್ಸ್ ಮೇಲ್ನೋಟಕ್ಕೆ ಬರೀ ನ್ಯಾರೇಟಿವ್ಸು, ಬಟ್ ಅದು ಆ್ಯಕ್ಚುಲಿ ಅದನ್ನು ಒಪ್ಪಿಕೊಳ್ಳುವಂಥ ಮೂರ್ಖತನ ನಮ್ಮಲ್ಲಿದೆ, ತುಂಬ ಜನರಲ್ಲಿದೆ, ತುಂಬ ಜನರಲ್ಲಿದೆ.
ಕರೆಕ್ಟ್. ಹೌದು. ಒಂಥರ ಸ್ಲೋ ಪಾಯ್ಸನ್ ಥರ ಮೆಲ್ಲ ಡೆಸ್ಟ್ರಾಯ್ ಮಾಡ್ತಾ ಬರುತ್ತೆ.
ಹೌದು, ಹಾಗೆ ಟ್ರೈನಿಂಗ್ ಆಗೋಗಿದೆ. Macaulay education of many sen generations ಅಲ್ವಾ, ಏಯ್ಟೀನ್ ತರ್ಟಿ ಸಿಕ್ಸಲ್ಲೋ ಏನೋ ಆ ಕಾಲದಲ್ಲಿ ಮಾಡಿದ್ದು ಇಂಗ್ಲೀಷ್ ಎಜುಕೇಷನ್ ಆ್ಯಕ್ಟು.
ಹೌದು. ಹ್ಮ್. ಹ್ಮ್.
ಪೀಳಿಗೆಯಿಂದ ಪೀಳಿಗೆ, ಮೊದಲು ಪಂಚೆ ಧೋತಿ ಉಟ್ಕೊಂಡು ಒಂದು ಟೈ ಹಾಕ್ಕೊಳ್ಳೋರು, ಆಮೇಲೆ ಪಂಚೆ ಹೋಗ್ಬಿಟ್ಟು ಪ್ಯಾಂಟು ಶರ್ಟು ಬಂತು, ಆಮೇಲೆ ಶಿಖಾ ಹೋಗ್ಬಿಟ್ಟು ಕ್ರಾಪ್ ಬಂತು, ಕುಂಕುಮ ಅದು ಇದು ಅಳಸೋಗಿ ಹೆಚ್ಚು ಕಡಿಮೆ ತುಂಬ ಕಡಿಮೆ ಇಟ್ಕೊಳ್ಳೋರೆಲ್ಲ, ಅದೆಲ್ಲ ಹೋಯಿತು.
ಹೌದು. ಕರೆಕ್ಟ್. ಹ್ಮ್. ಹೌದು.
ಹೆಣ್ಮಕ್ಳಾರು ಸೀರೆ ಉಟ್ಕೊಳ್ತಿದ್ರು, ಕಚ್ಚೆ ಹೋಗಿ ಮಾಮೂಲಿ ಸೀರೆ ಬಂತು, ಅದು ಹೋಗಿ ಚೂಡಿದಾರ್ ಬಂತು, ಅದು ಹೋಗಿ ಪ್ಯಾಂಟು ಶರ್ಟ್ ಬಂತು, ಈಗ ಇನ್ನೂ ಬ ತ್ರೀ ಫೋರ್ತ್ಸ್ ಬಂತು.
ಹ್ಮ್.
ಎಲ್ಲ ಅಂದರೆ ಅವಲ್ಲೇನು ಮಾಡ್ತಾರೆ ಅದು ಮಾಡೋದು.
ಅಷ್ಟೆ.
ನಾವು ಹೆಂಗೆ ನೋಡಿ ಸ್ಲೋಲಿ, ಸೊ ನೆಕ್ಸ್ಟ್ ಜನ್ರೇಷನ್ ಹೊತ್ತಿಗೆ ಏನು ಉಳಿಯೋದೇ ಇಲ್ಲ, ವಾಪಸ್ ಹೋಗೋಕ್ಕೂ ಆಗಲ್ಲ ಅನ್ನೋ ಸ್ಥಿತಿ.
ಮತ್ತೆ ಆಗಲ್ಲ. ಕರೆಕ್ಟ್.
ಏ ವಾಪಸ್ ನಮ್ಮ ಅಜ್ಜಿ ಥರ ಕಚ್ಚೆ ಉಟ್ಕೊಳ್ಳೋಕ್ಕಾಗತ್ತಾ? ಆಗೋದಿಲ್ಲ. ಅಂದರೆ ಅಷ್ಟರ ಮಟ್ಟಿಗೆ ನಾವು ಚೇಂಜ್ ಆಗೋಗ್ಬಿಟ್ಟಿರ್ತೀವಿ.
ಹೌದು.
ಈ ಚೇಂಜ್ಗೆ ನಾವು ಅವಕಾಶ ಕೊಟ್ಟಿದ್ದೀವಿ.
ಹ್ಮ್.
ನಮ್ಮ ತನದ ಬಗ್ಗೆ ನಮಗೆ ಹೆಮ್ಮೆ ಇರಬೇಕು. ನಮ್ಮ ಹಬ್ಬ, ನಮ್ಮ ಹಬ್ಬಗಳು ಮೂಲದಲ್ಲಿ ಯಾವುದೂ ಪರಿಸರ ಮಾರಕವಲ್ಲ.
ಹ್ಮ್. ಹೌದು.
ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿ ತರೋದು, ಬಣ್ಣ ಹಚ್ಚಿರೋ ಗಣಪತಿ ತರೋದು, ಅದನ್ನು ಕೆರೆಯಲ್ಲಿ ಹಾಕೋದು, ಕೆರೆಯಲ್ಲಿ ಮೀನೆಲ್ಲ ಸಾಯೋದು, ಇದು ನಮ್ಮ ಹಬ್ಬದ ವಿಧಾನ ಅಲ್ಲ.
ಹ್ಮ್.
ಇದೆಲ್ಲ ಇತ್ತೀಚೆಗೆ ಬಂದಿರೋದು.
ಕರೆಕ್ಟ್.
ಇದೆಲ್ಲ ಒಂದು ಲಾಸ್ಟ್ ಒಂದು ಮೂವತ್ತು ನಲವತ್ತು ವರ್ಷದಿಂದ ಬೆಳೆದಿರುವಂಥ ಕೆಟ್ಟ ಅಭ್ಯಾಸಗಳು.
ಹ್ಮ್.
ಅದು ಮೂಲದಲ್ಲಿ ಹಂಗಿಲ್ವೇ ಇಲ್ಲ. ನಾವೇ ಕೆರೆಯ ಮಣ್ಣಿನಲ್ಲಿ ನಾವೇ ಗಣಪತಿ ಮಾಡಿ ಪೂಜೆ ಮಾಡಬೇಕು ಅಂತಲೇ ಇರೋದು.
ಹ್ಮ್.
ಅಥವಾ ಶುದ್ಧವಾದ ಮಣ್ಣಿನಲ್ಲಿ ಕುಂಬಾರರು ಮಾಡಿದರೆ ಅದನ್ನು ತಂದು ಪೂಜೆ ಮಾಡಬೇಕೇ ಹೊರತು ನಾವು ಪರಿಸರ ಹಾನಿಕಾರಕವಾದ ಯಾವ ವಸ್ತುವನ್ನು ಬಳಸಬಾರ್ದು.
ಹ್ಮ್.
ಶಾಸ್ತ್ರದಲ್ಲೇ ಹಂಗಿದೆ.
ಹೌದು.
ನಮಗಿಷ್ಟ ಫೋಟೋ ತೆಗಿಯೋಕ್ಕೋಸ್ಕರ ಅದನ್ನೆಲ್ಲ ಮಾಡಿದ್ದೀವಿ. ಯಾರೋ ಶುರು ಮಾಡಿದ್ರು, ಪ್ರಮೋಟ್ ಮಾಡಿದ್ರು.
ಹೌದು.
ಕ್ಯಾಂಡಲ್ಸು ಎಷ್ಟು ಕೆಟ್ಟದು, ಅದರಲ್ಲಿ ಆ ಬರುವಂಥ ಫ್ಯೂಮ್ಸ್ ಇದೆಯಲ್ಲ, ಅದು ಪೊಲ್ಯೂಷನ್, ಪೊಲ್ಯೂಟೆಂಟ್. ಅದು ಯಾಕೆ ಬಳಸ್ಬೇಕು ಅದನ್ನು?
ಹ್ಮ್ ಹ್ಮ್.
ಅದು ಕೇಕಲ್ಲಿ ಇಟ್ಬಿಟ್ಟು ಆ ವ್ಯಾಕ್ಸ್ ಸಮೇತ ತಿಂದಿರ್ತೀವಿ ಎಷ್ಟೋ ಸಲ.
ಹೌದು.
ಬೇಕಾ? ಅವ್ರು ಯಾರೋ ತೋರಿಸೋರು ಬಾಲಿವುಡ್ ಅವರು. ಯಾಕೆ ಬಾಲಿವುಡ್ ದುಡ್ಡು ಕೊಡೋರು ದುಬೈ ಅವರು.
ಹೌದು.
ಎಕ್ಸಾಕ್ಟ್ಲಿ.
ತೋರಿಸ್ತಾರೆ ಹಾಗೆ ಅವರು. ಅವ್ರು ಏನು ಬೇಕಾದ್ರೂ ತೋರಿಸ್ತಾರೆ.
ಹ್ಮ್.
ಭಾಷೆ ಹಾಳು ಮಾಡಿದ್ರು. ಶುದ್ಧ ಹಿಂದಿ ಎಲ್ಲಿದೆ?
ಹೌದು.
ಫುಲ್ಲು ಇರ್ದು ಉರ್ದು ಪರ್ಷಿಯನ್ ಬೆರ್ತು ಹೋಗ್ಬಿಟ್ಟಿದೆ. ಶುದ್ಧ ಹಿಂದಿ ಕೇಳಿದ್ರೆ ನಗು ಬರುತ್ತೆ ಜನರಿಗೆ.
ಹೌದು.
ನೀವೆಲ್ಲಿಂದ ಬಂದ್ರಿ ಅಂತ ಕೇಳ್ತಾರೆ.
ಹ್ಮ್.
ಶುದ್ಧ ಕನ್ನಡ ಹೊರಟೋಗ್ತಾ ಇದೆ ಈಗ. ನಿನ್ನ ಚೀಲ ತೊಗೊಂಬಾ, ನಿನ್ನ ಶಾಲೆ ಚೀಲ ಎಲ್ಲಿ, ಶಾಲೆಗೆ ಹೋಗೋ ಸಮಯ ಆಯಿತು ಅಂದರೆ ಮಗುಗೆ ಅರ್ಥವೇ ಆಗಲ್ಲ. ಸ್ಕೂಲ್ ಹೋಗೋಕ್ಕೆ ಟೈಮ್ ಆಯಿತು ಅಂತ ಹೇಳಬೇಕು.
ಎಕ್ಸಾಕ್ಟ್ಲಿ.
ಸ್ಕೂಲ್ ಬ್ಯಾಗ್ ಅದನ್ನೇ ಇನ್ನೊಂದು ದಿನ ಮಾತಾಡ್ಬೋದು ನಾವು, ಎಷ್ಟು ಕನ್ನಡ ಕರಪ್ಟ್ ಆಗಿದೆ ಅಂತ, ಕನ್ನಡ ಎಷ್ಟು ಹಾಳಾಗಿದೆ ಅಂತ ನಮ್ಮ ಬಳಕೆಯಲ್ಲಿ.
ಹೌದು. ಕರೆಕ್ಟ್.
ನನಗೂ ಕಷ್ಟ, ನಾನು ಇಲ್ಲೇ ಇಂಗ್ಲೀಷ್ ಮೀಡಿಯಮಲ್ಲೇ ಓದ್ದವಳು ನಾನು, ತುಂಬ ಕಷ್ಟ ಇದೆ.
ಹೌದು.
ಆದರೆ ಪ್ರಯತ್ನ ಅಂತೂ ಮಾಡ್ತಾಯಿದ್ದೀನಿ, ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾಯಿದ್ದೀನಿ.
ಹ್ಮ್.
ಎಷ್ಟು ಪದಗಳನ್ನು ಕಳ್ಕೊಳ್ತಾ ಇದ್ದೀವಿ. ವೇಳೆ ಆಯಿತು ಮಗು ಬಾ ಹೊರಡೋಣ ಅಂತ ಹೇಳೋಕ್ಕೆ ಟೈಮ್ ಆಯಿತು, ಕಮ್ let's go ಅಂತಲೇ ಬರುತ್ತೆ ಬಾಯಲ್ಲಿ.
ಟೈಮ್. ಹೌದು.
ತುಂಬ ಕಷ್ಟ ಇದೆ. ಅಂದರೆ ನೆಕ್ಸ್ಟ್ ಟೈಮ್ ಇನ್ನೊಂದು ಒಂದಷ್ಟು ವರ್ಷಕ್ಕೆ ನೀವು ಮುಂದಿನ ಪೀಳಿಗೆಗೆ ವೇಳೆ ಆಯಿತು ಅಂದರೆ what is ವೇಳೆ ಅಂತ ಅವರು ಡಿಕ್ಷನರಿ ನೋಡ್ತಾರೆ.
ಚೆಕ್ ಮಾಡಬೇಕಾಗ್ಬೋದು. ಹೌದು.
ಚೀಲ ತೊಗೊಂಬಂದ್ರೆ what is ಚೀಲ ಅಂತ ಡಿಕ್ಷನರಿ ನೋಡ್ತಾರೆ. ಈ ಸ್ಥಿತಿಗೆ ಬರ್ತಾ ಇದ್ದೀವಿ ನಾವು, ಕರ್ನಾಟಕದಲ್ಲೇ ಬರ್ತಾ ಇದ್ದೀವಿ.
ಸತ್ಯ, ಸತ್ಯ. ಹೌದು.
ಟಿ ವಿ ಆ್ಯಂಕರ್ಗಳನ್ನ ನೋಡ್ತೀವಿ, hi friends how are you, ಎಲ್ಲಿದೆ ಕನ್ನಡ ಅಲ್ಲಿ?
ಹೌದು.
ಇದೆಲ್ಲ ನಮಗೆ ತೊಂದರೆ ಅಂತ ಅನ್ನಿಸ್ತಾ ಇಲ್ಲ.
ಹ್ಮ್.
ಏನೋ ಫ್ಯಾಷನ್ನು, ಏನು ಕನ್ನಡನ ಫ್ಯಾಷನ್ ಮಾಡೋಣ ಅಂದರೆ ಲೀಡರ್ಶಿಪ್, ಲೀಡರ್ ಥರ ಆಲೋಚನೆ ಮಾಡಬೇಕು ನಾವು.
ಕರೆಕ್ಟ್.
ಟ್ರೆಂಡ್ ಫಾಲೋ ಮಾಡೋ ಮೂರ್ಖರಾಗಬಾರ್ದು.
ಹ್ಮ್.
ಈ ಟ್ರೆಂಡ್ ಫಾಲೋ ಮಾಡೋ ಮೂರ್ಖತನ ಇರೋದ್ರಿಂದ ನೀನು ಹೇಳ್ದಾಗೆ ಇದೆಲ್ಲ ಪ್ರಾಪಗ್ಯಾಂಡಾಗೆ, ನೆರೆಟಿವ್ಸ್ಗೆ ನಾವೆಲ್ಲ ಬೀಳ್ತಾ ಇದ್ದೀವಿ.
ಹೌದು.
ಸ್ವಲ್ಪ ನಮ್ಮ ಯುವ ಜನ ಇದನ್ನು ನೋಡ್ತಾ ಇದ್ದರೆ ನಾನು ಬೇಡ್ಕೊಳ್ತೀನಿ, ಸ್ವಂತ ಬುದ್ಧಿ ಉಪಯೋಗಿಸಿ. ನೀವು ಯಾರು, ನಿಮ್ಮ ಮೂಲ ಏನು, ನಿಮ್ಮ ದೇಶ ಏನು, ನಿಮ್ಮ ಡಿ ಎನ್ ಎ ಸಾವಿರಾರು ವರ್ಷದಿಂದ ಬಂದಿರೋದು.
ಹ್ಮ್. ಕರೆಕ್ಟ್.
ನೀವು ಎಲ್ಲೋ ಯಾರೋ ಕಿತ್ತೋಗಿರೋ ಇನ್ನೊಬ್ಬರನ್ನ ಇವತ್ತಿದ್ರೆ ನಾಳೆ ಡಿವೋರ್ಸ್ ಮಾಡುವಂಥ ಒಂಥರ ಏನಂತಾರೆ ಡಿವಾಸ್ಟೇಟೆಡ್ ಫ್ಯಾಮ್ಲಿ ಸೆಟಪ್ ಇರುವಂಥ ಆ ಅವರನ್ನು ಕಾಪಿ ಮಾಡಬೇಕಾಗಿಲ್ಲ.
ಹೌದು. ಮೈಂಡ್‌ಸೆಟ್. ಹೌದು. ಹೌದು.
ನಾವು ನಮ್ಮದೇ ಆದ ಅದ್ಭುತವಾದ ಸಂಸ್ಕೃತಿ ಇದೆ, ಪರಂಪರೆ ಇದೆ, ಎಷ್ಟು ವಿದ್ಯೆಗಳಿವೆ, ಎಷ್ಟು ಫ್ಯಾಷನ್ ಇದೆ, ಎಷ್ಟು ಬಗೆಯ ಟೆಕ್ಸ್ಟೈಲ್ಸ್ ಇದೆ, ಎಷ್ಟು ಎಂಬ್ರಾಯ್ಡ್ರೀಸ್ ಇದೆ, ಎಷ್ಟು ಜ್ಯುವೆಲ್ರಿ ಇದೆ, ಎಷ್ಟು ಇದೆ ನಮ್ಮಲ್ಲಿ.
ವಸುದೈವ ಕುಟುಂಬಕಂ. ಹ್ಮ್.
ಎಷ್ಟು ಭಾಷೆಗಳು, ಎಷ್ಟು ಉಪಭಾಷೆಗಳು, ಎಷ್ಟು ಜೀವನ ಸಂಹಿತೆಗಳು, ಎಷ್ಟು ಊಟಗಳು, ಉಪಚಾರಗಳು, ಹಬ್ಬಗಳು, ಹರಿದಿನಗಳು, ಇಷ್ಟೆಲ್ಲ ಇದ್ದು ಜಗತ್ತಿಗೆ ಕೊಡಬೇಕಾದ ವಿಶ್ವಗುರು ನಾವು.
ಹೌದು.
ಅದ್ರ ಬಗ್ಗೆ ಹೆಮ್ಮೆ ತಾಳಿ ಅದನ್ನು ಕಲಿತು ಅದನ್ನು ನಾವು ಭಾಳ ಅಭಿಮಾನದಿಂದ ಮಂಡಿಸೋ ಬದಲು ನನ್ನಲ್ಲಿ ಏನೂ ಇಲ್ಲ ಅಂತ ಅವ್ರು ಎಲ್ಲೋ ದೆವ್ವನ ಪೂಜೆ ಮಾಡಿದ್ರು, ಹ್ಯಾಲೋವಿನ್ ಮಾಡಿದ್ರು ಮಾಡೋದು. ಅಲ್ಲಿ ಚೆನ್ನಾಗಿದೆ ತೊಗೊಳ್ಳೋಣ, ಟೆಕ್ನಾಲಜಿ ತೊಗೊಳ್ಳೋಣ, ಸೈನ್ಸ್ ತೊಗೊಳ್ಳೋಣ, ಮೆಡಿಕಲ್ ಫೀಲ್ಡಲ್ಲಿ ತುಂಬ ಉಪಯೋಗ ಆಗಿದೆ, ಡಯಾಗ್ನೋಸಿಸ್ ಚೆನ್ನಾಗಿದೆ, ಅಲ್ಲಿ ಏನು ಚೆನ್ನಾಗಿದೆಯೋ ತೊಗೊಳ್ಳೋಣ.
ಹೌದು. ಹೌದು.
ಫಿಲ್ಟರ್ ಇಟ್ಕೋಬೇಕಲ್ವಾ, ಯಾವ್ದು ಚೆನ್ನಾಗಿಲ್ವೋ ಅದು ತೊಗೋಬಾರ್ದು.
Correct, correct. ಎಕ್ಸಾಕ್ಟ್ಲಿ.
ಆ ಫಿಲ್ಟರ್ ನಮ್ಮಲ್ಲಿ ಇರಬೇಕು.
ಹ್ಮ್, ಹ್ಮ್.
ಅದು ಬಂದಾಗ ಮಾತ್ರ ನಾವು ಇದರಿಂದ ಸೇಫ್ ಆಗ್ತೀವಿ, ಇದರಿಂದ ನಾವು ಸುರಕ್ಷಿತವಾಗಿರ್ತೀವಿ. ಇಲ್ಲದೆ ಹೋದರೆ ತುಂಬ ಕಷ್ಟ ಇದೆ. ದಯವಿಟ್ಟು ಇಂಥ ನ್ಯಾರೇಟಿವ್ಸ್ನ ನಂಬೇಡಿ. ಇದೆಲ್ಲ ಬೇಕಂತ ಮಾಡೋದು, ನಾವು ನಂಬ್ತೀವಿ ಅಂತ ಹಾಕ್ತಾರೆ. ನಿಮ್ಮ ಈ ಸಿನಿಮಾ ಹೀರೋ ಹೀರೋಯಿನ್ಗಳು ಹೇಳೋ ಡೈಲಾಗ್ನೆಲ್ಲ ದಯವಿಟ್ಟು ಸೀರಿಯಸ್ ಆಗಿ ತಗೋಬೇಡಿ.
ಅಷ್ಟೆ.
ಹೌದು.
ಅದು ಬರೀ ಎಂಟರ್ಟೈನ್ಮೆಂಟ್ಗೆ, they are just entertainers, nothing more ಅಷ್ಟೇ.
ಅವ್ರಿಗೆ ಹಣ ಸಿಗುತ್ತೆ ಅಷ್ಟೆ.
ಅದರಾಚೆ ಸ್ವಲ್ಪ ಇರ್ತಾರೆ ಅಲ್ಲೊಬ್ಬರು ತುಂಬ ಬೆರಳೆಣಿಕೆಯಷ್ಟು ಡೈರೆಕ್ಟರ್ಗಳು, ಆ್ಯಕ್ಟರ್ ಆ್ಯಕ್ಟರ್ಸ್ಗಳು ಇರ್ತಾರೆ, with due respect to them.
ಅದು ಆಫ್ಕೋರ್ಸ್ ಹೌದು. ಹೌದು.
ಯಾಕೆಂದರೆ ನಾನು ಜನರಲೈಸ್ ಮಾಡ್ತಿಲ್ಲ, but ninety five ninety eight percent ಬರೀ ಸ್ಕ್ರಿಪ್ಟ್ ಓದೋರು, ದುಡ್ಡಿಗಾಗಿ ಏನು ಬೇಕಾದ್ರೂ ನಾನ್ಸೆನ್ಸ್ ಮಾತಾಡೋರೆ, ಏನು ಬೇಕಾದ್ರೂ ತೋರಿಸೋರು, ಅಶ್ಲೀಲತೆಯನ್ನು ಮೆರೆಯೋರೇ ಇರೋದು.
ಹ್ಮ್ ಹ್ಮ್. ಹೌದು.
ಒಂದು ಟೂ ತ್ರೀ ಪರ್ಸೆಂಟು ತುಂಬ ಸಭ್ಯರು, ಒಳ್ಳೆಯವರು, ಒಂಥರ ಜವಾಬ್ದಾರಿ ಇರೋರು, ಏನು ಮಾತಾಡಬೇಕು ಮಾತಾಡಬಾರ್ದು ತಿಳ್ಕೊಂಡಿರೋರು, ದೇಶ ಧರ್ಮದ ಬಗ್ಗೆ ತುಡಿತಾ ಇರೋರು ಇದ್ದಾರೆ.
ಹೌದು.
ಅಂಥವ್ರನ್ನ ನಾನು ಗೌರವಿಸ್ತೀನಿ. ಆದರೆ ಮಿಕ್ಕವ್ರನ್ನ ದಯವಿಟ್ಟು ನಂಬೇಡಿ.
ಹ್ಮ್.
ಅದು ಬರೀ ಕೇಳಿ ಚಪ್ಪಾಳೆ ತಟ್ಟಿ ಬರ್ತಾ ಇರಬೇಕು.
ಅಷ್ಟೆ.
ನಿಮ್ಮ ನಿಜವಾದ ಹೀರೋಗಳು ಸಿನಿಮಾ ಹೀರೋಗಳಲ್ಲ, ರಿಯಲ್ ಲೈಫ್ ಹೀರೋಸ್. ಸ್ವಾಮಿ ವಿವೇಕಾನಂದರು ಅಥವಾ ರಾಮ, ಕೃಷ್ಣ, ಹನುಮಂತ, ಚಾಣಕ್ಯ, ವಿದ್ಯಾರಣ್ಯರು, ಶಿವಾಜಿ, ರಾಣಾ ಪ್ರತಾಪು, ಸರ್ದಾರ್ ಪಟೇಲು, ಸುಭಾಷ್ ಚಂದ್ರ ಬೋಸು, ಅಂದಿ ವೇದ ಕಾಲದಿಂದ ಇಲ್ಲಿವರೆಗೂ ಬೇಕಾದಷ್ಟು ಸಿಗ್ತಾರೆ ನಮ್ಮ ಆಚಾರ್ಯರುಗಳು.
ಆ. ಆ. ಸೀರಿಯಸ್. ಸೀರಿಯಸ್.
ಬುದ್ಧ, ಬಸವೇಶ್ವರ, ಅಲ್ಲಮಪ್ರಭು, ಹೆಂಗ್ ಹೆಣ್ಮಕ್ಳಲ್ಲಿ ರಾಣಿ ಅಬ್ಬಕ್ಕ, ಚೆನ್ನಮ್ಮದೇವಿ, ಝಾನ್ಸಿ ರಾಣಿ, ವೇಲು ನಾಚಿಯಾರು, ಓಬವ್ವ, ಒನಕೆ ಓಬವ್ವ.
ಹ್ಮ್. ಆ. ಒನಕೆ ಓಕೆ.
ಇವ್ರು ಇವತ್ತು ಇಲಿ ಕಂಡ್ರು ಹೆದರ್ಕೊಳ್ತಾರೆ ನಮ್ಮ ಹುಡುಗಿರು. ಅವಳು ಹೆಂಗೆ ಹೈದರಾಲಿ ಕಡೆಯವನ್ನ ಚರ್ಚಿ ಚರ್ಚಿ ಹಾಕಿದ್ಲು.
ಸೀರಿಯಸ್.
ಆ ಧೈರ್ಯ, ಆ ದೇಶಭಕ್ತಿ, ಆ ಕಮಿಟ್ಮೆಂಟು. ಅಥವಾ ನಮ್ಮ ಸುಧಾಮೂರ್ತಿಯವರು ಎಷ್ಟು ಎಷ್ಟು ಮಾಡ್ತಾರವರು.
ಹೌದು.
ಇಂಥವ್ರು ಬೇಕು ನಮಗೆ. ಸಾಲು ಮರದ ತಿಮ್ಮಕ್ಕ
ಆ ಹೌದು.
ಅವರು ನಾವು ಅನ್ಪಡ್ ಅಂತ ಕರಿತೀವಿ, ಆದರೆ ಆಕೆಯಷ್ಟು ಸಂಸ್ಕಾರ ಯಾರಿಗಿದೆ?
ಯಾರಿಗೂ ಇಲ್ಲ.
ತುಳಸಿ ಗೌಡ, ಇವರು ನಮ್ಮ ನಿಜವಾದ ಹೀರೋಗಳು.
ತುಳಸಿ ಗೌಡ ಹೌದು. ಹೌದು.
ನಿಜವಾದ ಇವ್ರನ್ನ ಹಾಂ ಏನಾದ್ರು ಮಾಡಬೇಕು, ತಾನೂ ಸಾಧಿಸ್ಬೇಕು, ಸಮಾಜಕ್ಕೆ ಏನಾದ್ರು ಕೊಡಬೇಕು.
ಇನ್ಸ್ಪಿರೇಷನ್ ಅವರು.
ಅವ್ರ ಹೀರೋಗಳೇ ಹೊರತು ಸುಮ್ಮನೆ ಆ್ಯಕ್ಟ್ ಮಾಡಿಬಿಟ್ಟು ಬಂದು ಮಾಡೋರಲ್ಲ, ಅವರು ಆ್ಯಕ್ಟರ್ಗಳು.
ಹ್ಮ್. ಹೌದು.
ಹಾಗಾಗಿ ಇಷ್ಟು ಗೊತ್ತಾದರೆ ಸಾಕು ಇವತ್ತು. Because of this cinema ಹುಚ್ಚು ಆ್ಯಂಡ್ ಫ್ಯಾಷನ್ ಹುಚ್ಚು. ಫ್ಯಾಷನ್ ಏನು ಬರೀ ವೆಸ್ಟರ್ನ್ ಫ್ಯಾಷನ್ನು.
ಅಷ್ಟೆ.
ನಾವು ಫ್ಯಾಷನ್ನ ಪಯನೀರ್ ಮಾಡಬೇಕು, ನಾವೇ ಶುರು ಮಾಡಬೇಕು ಟ್ರೆಂಡ್ನ.
ಎಕ್ಸಾಕ್ಟ್ಲಿ.
ಆವತ್ತು ನಮಗೆ ನಿಜವಾದ ಸ್ವಾಭಿಮಾನ ಮರ ಆವತ್ತು ಇಂಥ ಒಂದು ನ್ಯಾರೇಟಿವ್ಸಿಂದ ಸೇಫ್.
ಹೌದು.
ಇಲ್ಲದೆ ಹೋದರೆ ಹೀಗೆ ಪ್ರತಿ ಹಬ್ಬಕ್ಕೂ ಒಂದೊಂದು ಹೇಳ್ತಾರೆ, ಆ ಹಬ್ಬದ ಉತ್ಸಾಹವನ್ನು ಡ್ಯಾಂಪನ್ ಮಾಡ್ತಾರೆ, ಆಯಿತು ಆ ವರ್ಷ ಬಾಯಿ ಮುಚ್ಕೊಂಡಿರ್ತಾರೆ, ಮತ್ತೆ ಬರುತ್ತಲ್ಲ ಹಬ್ಬ, ಮತ್ತೆ ಶುರು ಮಾಡ್ತಾರೆ.
ಅಲ್ಲಿ ಹ್ಮ್. ಎಕ್ಸಾಕ್ಟ್ಲಿ.
ಸೊ ದಯವಿಟ್ಟು ಹುಷಾರಾಗಿರಿ. ಈ ಎಲ್ಲ ಹಬ್ಬ ಹರಿದಿನಗಳಲ್ಲೂ ಉತ್ಕೃಷ್ಟವಾದಂಥ ಆದರ್ಶ ಇದೆ, ಉತ್ಕೃಷ್ಟವಾದ ಧ್ಯೇಯ ಇದೆ. ಋಷಿ ಮುನಿಗಳು ನಮಗೆ ನಮ್ಮ ಹಿತಕ್ಕಾಗಿ ಒಳಿತಿಗಾಗಿ ಮಾಡಿರೋದು. ಎಲ್ಲರೂ ಮಾಡಲಿ, ನಾನು ಹೇಳೋದು ಎಲ್ಲ ಮತದವರು ಇದೆಲ್ಲವನ್ನೂ ಮಾಡಬೇಕು.
ಹೌದು.
ಮತಾಂತರವಾಗಿ ಬೇರೆ ಕಡೆ ಹೋದವರು ಕೂಡ ನಿಜವಾದ ಭಾರತೀಯರಾದ ಪಕ್ಷದಲ್ಲಿ ಈ ಮತಗಳ ಈ ಒಂದು ನಮ್ಮ ಹಬ್ಬ ಹರಿದಿನಗಳನ್ನ ಆಚರಿಸಬೇಕು. ಏಕೆಂದರೆ ಅವರು ಮೂಲತಃ ಭಾರತೀಯರೇ, ಕಾರಣಾಂತರಗಳಿಂದ ಕಳ್ಕೊಂಡಿದ್ದಾರೆ ಧರ್ಮದ ಸಂಬಂಧ, ಆದರೆ ಅವರು ಇಲ್ಲಿನವರೇ.
ಹೌದು. ಮತಾಂತರ ಅಷ್ಟೆ.
ಇಲ್ಲಿ ಈ ಈ ನಾಡಿನ ಈ ನೆಲದ ಸಂಬಂಧವನ್ನು ಕಳ್ಕೊಳ್ಬಾರ್ದು. ಜೊತೆಯಲ್ಲಿ ಬೆರೆತು ನಾವೆಲ್ಲ ಸಂತೋಷ ಪಡಬೇಕು, ಆಚರಿಸಬೇಕು.
ಹೌದು.
ಅದು ಭಾರತವನ್ನು ಕಟ್ಟೋ ವಿಧಾನ. ಹಾಗಾಗಿ ಎಚ್ಚೆತ್ಕೊಳ್ಳೋಣ. ಈ ವಾಮಪಂಥೀಯರ ನ್ಯಾರೇಟಿವ್ಸ್ಗೆ ಮನಸೋಲ್ಬೇಡಿ. ಅವ್ರ ಟಸ್ಪೂಸ್ ಇಂಗ್ಲೀಷ್ಗೆ ಅವ್ರು ಏನೇನೋ ಹೇಳುವಂಥ ಲಾಜಿಕ್ಗೆ ಎಲ್ಲ ತಲೆ ತಲೆ ಸೋಲ್ಬೇಡಿ, ಮನಸೋಲ್ಬೇಡಿ.
ಅಷ್ಟೆ.
ಸ್ವಂತ ಬುದ್ಧಿ ಬಳಸಿ. ಮೂಲಗಳಲ್ಲಿ ಎಲ್ಲಕ್ಕೂ ಅರ್ಥ ಇದೆ, ಗ್ರಂಥಗಳಿವೆ, ತಿಳಿಸೋರಿದ್ದಾರೆ, ತಿಳ್ಕೊಳ್ಳಿ, ತಿಳ್ಕೊಂಡು ಆಚರಿಸೋಣ, ಸ್ವಾಭಿಮಾನದಿಂದ ಆಚರಿಸೋಣ. ಅಪಾಲಜೆಟಿಕ್ ಫೀಲಿಂಗ್ ಬೇಡ.
ಹ್ಮ್.
tv vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.